ಜಗಳ ಮಾಡಬೇಡಿ ಎಂದು ಬುದ್ಧಿವಾದ ಹೇಳಲು ಹೋದವರ ಮೇಲೆ ಹಲ್ಲೆ ಮಾಡಿದ ಘಟನೆ ಬೆಳಗಾವಿ ತಾಲೂಕಿನ SUTTAGATTI ಗ್ರಾಮದಲ್ಲಿ ಸೋಮವಾರ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಜಗಳವಾಡಿದ್ದ SUTTAGATTI ಗ್ರಾಮದ ಯುವಕರನ್ನು ಕರೆಸಿ ಬುದ್ಧಿವಾದ ಹೇಳುತ್ತಿದ್ದ ಹಿರಿಯರಿಗೆ ನಮಗೆ ಬುದ್ಧಿವಾದ ಹೇಳುತ್ತೀರಾ ಎಂದು ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಜಾತ್ರೆಯಲ್ಲಿ ನಾಟಕ ನಡೆದಾಗ ಜಗಳವಾಡಿಕೊಂಡಿದ್ದ ಎರಡು ಯುವಕರ ಗುಂಪು ಜಗಳವಾಡಬೇಡಿ ಎಂದು ಬುದ್ಧಿವಾದ ಹೇಳಲು ಸೇರಿದ ಹಿರಿಯರ ಮೇಲೆ ಹಲ್ಲೆ ಮಾಡಿ ಯುವಕರು ಪರಾರಿಯಾಗಿದ್ದಾರೆ.
ಅದು ಮೊನ್ನಿನ ದಿವಸ ಒಂದು ಜಾತ್ರೆ ಒಳಗೆ ಸಣ್ಣ ಹುಡುಗರು ಘಟನೆ ಆಗಿತ್ತು, ಬಡಾಡಿ ಜಗಳ ಆಗಿತ್ತು. ಅದು ಮುಗಿಸ್ಬೇಕಂತ ಅಲ್ಲಿ ರಾಮದಾಬ ಕಡೆ ಎಲ್ಲ ಹಿರಿಯರು ಎಲ್ಲ ಕೂಟಿದ್ವು ರೀ. ಆ ಕೂಟ ಟೈಮ್ದಾಗ ಅವ್ರು ಮಾಡ್ರು, ಅವ್ರು ಒಂದು 30-40 ಮಂದಿ ಬಂದು ರಾಡ ಮತ್ತು ಇದಾದ ಮಚ್ಚ ತೊಗೊಂಬಂದ್ರಿ. ತೊಗೊಂಡ್ ಬಂದ್ಕಾರ ಎಲ್ಲ ಏನು ಇದು ಮಂದಿ ಯಾರು ಏನು ಹಾಕಿಲ್ಲ, ಅವ್ರು ಎಲ್ಲಾರ ಮೇಲೆ ಹಲ್ಲೆ ಮಾಡಕತ್ತಾರ.
ಏನಾತ್ರಿ?
ಮೊನ್ನೆ ನಾಟಕ ನೋಡಕ್ ಹೋಗಿದ್ದು ಅವತ್ರಿ ಜಗಳ ಆಗೈತ್ರಿ ಅದ ನಮ್ಗ ಉಕ್ಕುಡ್ದವ್ರಿಗೆ.
ಇದ್ರ ಸಲುವಾಗಿ ಜಗಳ ನಾಟಕ ಮಾಡೋದು?
ಅಂದ್ರ ನಾವ ಒಂದ್ ಮೂರ್ ಜನ ಇದ್ವಿ ರೀ. ಮೂರ್ ಜನ ಇದ್ದು ದಾಟಿ ಹೋಗ್ತಾ ಅವ್ರ ಬಯಾತ್ರಿ ನಮ್ಮನ್ನ. ಬಯಾತ್ರು ಹಂಗ ಹೊಲ್ಸ್ ಹೊಲ್ಸ್ ಬಯಾತ್ರಿ ಅವ್ರ ನಮ್ಮನ್ನ. ನಾವ್ ಹೋಗ್ಯ ನಮ್ಮ ಅಣ್ಣಗಳು ಅಲ್ಲೇ ಇದ್ರಿ. ಅವ್ರಿಗೆ ಹೇಳೋಣ ಅಂದ್ರ ನಾವ್ ಕೆಳಗ್ ಹೋದ್ವಿ. ಅವಾಗ ಜಗಳ ಆಗೈತ್ರಿ ಅದ. ಆ ಜಗಳ ಆಗನ ಈಗ ಮುಗಿಸ್ಬೇಕಂದ್ರ SUTTAGATTI ಕರ್ಸಿರಿ ಅವ್ರು. ಕರ್ಸಾನ ನಾವೆಲ್ಲಾರು ಹೋಗಿದ್ವಿ ರೀ. ಹುಡುಗರೆಲ್ಲ ಹೋಗಿದ್ದು ಮತ್ತ್ ನಮ್ಮ ಹಿರಿಯರು ಎಲ್ಲ ಬಂದಿರ್ರಿ. ಅಲ್ಲಿ ಹೋಗಿ ಇನ್ನ ಬೈಕ್ ನಿಲ್ಲಿಸ್ಕ ನಾವ್ ಇನ್ನ ಹೋಗಿ ಇನ್ನ ನಿಲ್ಲಕಿಲ್ರಿ ಅಲ್ಲಿ. ಅವ್ರ ಆ ಕಡೆಯಿಂದ ಬಂದ್ಕ ಡೈರೆಕ್ಟ್ ನಿಧಾನ ಮಾಡಿದ್ದಾರೆ.
ಅಲ್ಲಿ ಅಲ್ಲಿ ಎಲ್ಲ ನಾಟಕದಾಗ ಅಂದ್ರೆ ಕುಡ್ದಾರೆ, ಆಮೇಲೆ ಲಿಂಗ ನಾಟಕ ಅವ್ ಎರಡು ಹುಡುಗ ಜಗಳ ಮಾಡಿದಾರೆ ಅವ್ರು. ಅದ ಸಹ ಜಗಳ ನಾವು ಎಲ್ಲಾರು ಬೆಳ್ಸೋದು ಬೇಡ, ಮುಗ್ಸೋಣ, ನಾವೆಲ್ಲ ಸಣ್ಣ ಸಣ್ಣ ಹಳ್ಳ್ಯಾರದ ಅಂತ ಹೇಳ್ರಿ ನಾವು ತಿರ್ಯಾತಿ ಕೊಡಾಕ್ ಹೋಗಿದ್ವಿ ಅಲ್ಲಿ.
ಈಗ ಎಷ್ಟು ಮಂದಿ ಮೇಲೆ ಹಲ್ಲೆ ಆಗೈತಿ, ಎಷ್ಟು ಮಂದಿ ಗಾಯಗೊಂಡಾರ?
ಈಗ ಇಬ್ಬರ ಮ್ಯಾಗ ಹಲ್ಲೆ ಆಗೈತ್ರಿ. ಅಲ್ಲಿ ಅವ್ರು ನೋಡಿದ್ರೆ ಒಂದು 34 ಜನ.
ಸಿದ್ದರಾಯಿ ಮತ್ತಿನ್ನವ್ರು ಯಾರು?
ಆಕಾಶ್ ಈರಪ್ಪ ತಳವಾರ ಅಂತ ಹೇಳ್ರಿ.
ಹಾ, ಸಿದ್ದರಾಯಿ.
ಸಿದ್ದರಾಯ ಹೊಳಪ್ಪ ನಾಯಕ್ ಅಂತ ಹೇಳ್ರಿ.
ಅವ್ರು ಯಾರ್ಯಾರು ಹಲ್ಲೆ ಮಾಡಿದವ್ರು ಯಾರ್ಯಾರು ಹೆಸರುಗಳು?
ಅವ್ರ ಹೆಸರು ನಮ್ಗೆ ಗೊತ್ತಿಲ್ರಲ್ಲ, ನಮ್ಗಷ್ಟ ಪರಿಚಯ ಇಲ್ರಿ.
ಎಷ್ಟು ಮಂದಿ ಹಲ್ಲೆ ಮಾಡ್ಯಾರ?
ಅಲ್ಲಿ ಅವ್ರು ನೋಡ್ರಿ ಜನ ಭಾಳ ಇದ್ರ ಅವ್ರ ಇವ್ರವ್ರ ಅಂತ ನಮ್ಗೆ ಕನ್ಫರ್ಮ್ ಆಗಲಿಲ್ರಿ.
ಸಿದ್ದರಾಯ ನಾಯಕ ಆಕಾಶ್ ತಳವಾರ್ ಮೇಲೆ ತಲೆಭಾಗಕ್ಕೆ ರಾಡ್ ಹಾಗೂ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆಂದು ದುರ್ಗೇಶ್ ಬೆನಕೊಳ್ಳಿ, ಶ್ರೀಧರ್ ಕಣ್ಬರ್ಗಿ, ಕಮಲೇಶ್ ಕುಮಾರ್, ಮಾರುತಿ ಎಂಬುವರಿಂದ ಹಲ್ಲೆ ಆರೋಪ ಮಾಡಿದ್ದಾರೆ. ಕಾಕತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Vinod Kolkar, KMM Kannada news, Belagavi.